ನನ್ನ ಹೆಸರು ಪ್ರಿಯಾ ಮತ್ತು ನನಗೆ ನಲವತ್ತೆರಡು ವರ್ಷ. ನಾನು ವಿಧವೆ. ನನ್ ಗಂಡ ಹತ್ತು ವರ್ಷಗಳ ಹಿಂದೆ ತೀರ್ಕೊಂಡ. ನಾನೀಗ ನನ್ನ ಇಪ್ಪತ್ತೊಂದು ವರ್ಷದ ಮಗ ಅರ್ಜುನ್ ಮತ್ತು ನನ್ನ ಅತ್ತೆಯೊಂದಿಗೆ ಒಬ್ಬಂಟಿಯಾಗಿ ವಾಸಿಸ್ತಿದ್ದೇನೆ. ಅರ್ಜುನ್ ಒಬ್ಬ ಪ್ರಕಾಶಮಾನವಾದ, ಭರವಸೆಯ ಮತ್ತು ಕಠಿಣ ಪರಿಶ್ರಮಿ ಹುಡುಗ. ಅವನು ಐದು ಅಡಿ ಹತ್ತು ಇಂಚು ಎತ್ತರ. ಅವನಿಗೆ ಸುಂದರವಾದ ಮೈಬಣ್ಣ ಮತ್ತು ಪ್ರಕಾಶಮಾನವಾದ ಕಣ್ಣುಗಳಿವೆ. ಅವನು ತನ್ನ ತಂದೆಯನ್ನೇ ಪ್ರೀತಿಸ್ತಾನೆ ಎಂದು ಜನರು ಹೇಳ್ತಾರೆ. ನಮ್ಮ ಮುಖ್ಯ ಮಾರುಕಟ್ಟೆಯಲ್ಲಿ ನಾವು ವೈದ್ಯಕೀಯ ಅಂಗಡಿಯನ್ನು ಹೊಂದಿದ್ದೇವೆ. ಅಂಗಡಿ ಚೆನ್ನಾಗಿ ನಡೀತಿದೆ. ಮನೆಯೂ ಸಹ ಯೋಗ್ಯವಾಗಿದೆ. ನಾವು ತುಂಬಾ ಶ್ರೀಮಂತರಲ್ಲ, ಆದ್ರೆ ನಮ್ಮಲ್ಲಿ ಕೊರತೆಗಳಿಲ್ಲ. ನಮ್ಮ ಮನೆ ಮಾರುಕಟ್ಟೆಯ ಹಿಂದಿನ ಒಂದು ಲೇನ್ನಲ್ಲಿದೆ. ಕೊನೆಯಲ್ಲಿ ಒಂದು ಸಣ್ಣ ಉದ್ಯಾನವನವಿದೆ. ಅಲ್ಲಿ ಜನರು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಓಡಾಡ್ತಾರೆ. ಅರ್ಜುನ್ ಬಿ ಫಾರ್ಮಾ ಓದುತ್ತಿದ್ದಾನೆ. ಕಾಲೇಜು ಮೂರು ಗಂಟೆಗಳ ದೂರದಲ್ಲಿದೆ. ಆದ್ರಿಂದ ಅವನು ಹಾಸ್ಟೆಲ್ನಲ್ಲಿ ವಾಸಿಸ್ತಾನೆ. ಅವನು ತಿಂಗಳಿಗೆ ಎರಡು ಬಾರಿ ಮಾತ್ರ ಮನೆಗೆ ಬರ್ತಾನೆ, ಶನಿವಾರ ಮತ್ತು ಭಾನುವಾರಗಳು. ನಾನು ಕೂಡ ಶಿಕ್ಷಣ ಪಡೆದಿದ್ದೇನೆ. ಕಾಲೇಜಿನಲ್ಲಿ ಬಿ ಫಾರ್ಮಾ ಮತ್ತು ಎಸ್ಎಸ್ಸಿ ಮುಗಿಸಿದ್ದೇನೆ. ಈಗ ನಾನು ಅಂಗಡಿಯನ್ನು ನಿರ್ವಹಿಸ್ತೇನೆ. ನನ್ನ ಅತ್ತೆ ಹೆಚ್ಚಾಗಿ ಭಕ್ತಿಗೆ ಮೀಸಲಾಗಿರುತ್ತಾರೆ ಮತ್ತು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ಸಾಮಾನ್ಯವಾಗಿ ಸಲ್ವಾರ್ ಕಮೀಜ್ ಅಥವಾ ಸರಳ ಸೀರೆಯನ್ನು ಧರಿಸ್ತೇನೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ನಾನು ಒಳ್ಳೆಯ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗ್ತೇನೆ. ನಾನು ಇನ್ನೂ ಚಿಕ್ಕವನಾಗಿ ಕಾಣ್ತೇನೆ ಎಂದು ಜನರು ಹೇಳ್ತಾರೆ, ಆದರೆ ನಾನು ಹೆಚ್ಚು ಗಮನ ಹರಿಸುವುದಿಲ್ಲ. ಒಂದು ದಿನ ನನ್ನ ಕಾಲೇಜು ಪ್ರಾಧ್ಯಾಪಕರಿಂದ ಇದ್ದಕ್ಕಿದ್ದಂತೆ ನನಗೆ ಕರೆ ಬಂತು. ಅರ್ಜುನ್ ತುಂಬಾ ಒಳ್ಳೆಯ ವಿದ್ಯಾರ್ಥಿ ಎಂದು ಅವರು ನನಗೆ ಹೇಳಿದ್ರು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಅವನ ಏಕಾಗ್ರತೆ ಕುಸಿಯುತ್ತಿದೆ. ಅವನ ಪರೀಕ್ಷೆಯ ಅಂಕಗಳು ಕುಸಿದಿದ್ದವು. ಅವನ ಮುಖ ಯಾವಾಗ್ಲೂ ದುಃಖಿತವಾಗಿತ್ತು. ಕೆಲವು ದಿನಗಳವರೆಗೆ ಅವನನ್ನು ಮನೆಗೆ ಕರೆಸುವಂತೆ ಅವರು ಸೂಚಿಸಿದ್ರು. ಅವನು ವಿಶ್ರಾಂತಿ ಪಡೆಯುತ್ತಾನೆ ಮತ್ತು ನಂತರ ಅವನ ಅಧ್ಯಯನದ ಮೇಲೆ ಗಮನಹರಿಸ್ತಾನೆ. ನಾನು ತಕ್ಷಣ ಒಪ್ಪಿಕೊಂಡೆ ಮತ್ತು ಅರ್ಜುನನ್ನು ಮನೆಗೆ ಕರೆದೊಯ್ದೆ. ಮನೆಗೆ ಬಂದ ಮೊದಲ ಕೆಲವು ದಿನಗಳು ಚೆನ್ನಾಗಿ ನಡೆದವು. ಬೆಳಗ್ಗೆ ನಾನು ಅಂಗಡಿ ತೆರೆಯಲು ಹೋಗ್ತಾ ಇದ್ದೆ. ಅರ್ಜುನ್ ಕೆಲವೊಮ್ಮೆ ಸ್ನೇಹಿತರನ್ನು ಭೇಟಿ ಮಾಡಲು ಉದ್ಯಾನವನಕ್ಕೆ ಹೋಗ್ತಾ ಇದ್ದನು. ಅವನು ಅಲ್ಲಿ ಸಿಗರೇಟ್ ಸೇದುತ್ತಾನೆ ಎಂದು ನನಗೆ ತಿಳಿದಿತ್ತು, ಆದರೆ ನಾನು ಏನನ್ನೂ ಹೇಳಿಲ್ಲ. ಅವನು ಹುಡುಗ ಮತ್ತು ಅದು ಸ್ವಲ್ಪ ಸಂಭವಿಸುತ್ತದೆ. ಈಗ ಒಂದು ಶನಿವಾರ ಕೇಳಿ. ಆ ಸಂಜೆ ನಾನು ಸಂಬಂಧಿಕರ ಮಗಳ ನಿಶ್ಚಿತಾರ್ಥಕ್ಕೆ ಹಾಜರಾಗಬೇಕಾಯಿತು. ನನ್ನ ಅತ್ತೆ ಕೂಡ ಅವರ ಭಜನಾ ಗುಂಪಿನ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಮನೆಯಲ್ಲಿ ನಾನು ಮತ್ತು ಅರ್ಜುನ್ ಮಾತ್ರ ಇದ್ದವು. ನಾನು ಸಿದ್ಧವಾಗಲು ಪ್ರಾರಂಭಿಸಿದೆ, ಆದ್ರೆ ನನಗೆ ನನ್ನ ನೆಚ್ಚಿನ ಕ್ರೀಮ್ ಬಣ್ಣದ ಸೀರೆ ಸಿಗಲಿಲ್ಲ. ಹುಡುಕುತ್ತಾ ನಾನು ಅರ್ಜುನ್ ಕೋಣೆಯನ್ನು ತಲುಪಿದೆ. ಅರ್ಜುನ್, ಅಮ್ಮ, ನಾನು ನನ್ನ ಸ್ನೇಹಿತರೊಂದಿಗೆ ಹೊರಗೆ ಹೋಗುತ್ತಿದ್ದೇನೆ ಎಂದು ಹೇಳಿ ಬೇಗನೆ ಹೊರಟು ಹೋದೆ.
ನಾನು ಹೌದು ಎಂದು ಹೇಳಿ ನನ್ನ ಸೀರೆಯನ್ನು ಹುಡುಕಲು ಪ್ರಾರಂಭಿಸಿದೆ. ನಂತರ ನನ್ನ ಕಣ್ಣುಗಳು ನನ್ನ ಹಾಸಿಗೆಯ ಕೆಳಗೆ ಒಂದು ಹಳೆಯ ಶೂ ಬಾಕ್ಸ್ ಮೇಲೆ ಬಿತ್ತು. ಅಲ್ಲಿ ಒಂದು ಹಳೆಯ ಶೂ ಬಾಕ್ಸ್ ಇತ್ತು. ನಾನು ಅದನ್ನು ತೆರೆದಾಗ ಒಳಗೆ ಕೆಲವು ಟಿಪ್ಪಣಿಗಳು, ಒಂದು ಸಣ್ಣ ಡೈರಿ ಮತ್ತು ಕೆಲವು ಔಷಧಿ ಪಟ್ಟಿಗಳು ಕಂಡುಬಂದವು. ನಾನು ಡೈರಿಯನ್ನು ತೆರೆದಾಗ ಇಂದು ಎರಡು ಸಾವಿರದ ಏಳ್ನೂರು ಹೆಚ್ಚುವರಿ, ನಾಳೆ ಈ ವಾರ ಮೂರು ಸಾವಿರ, ಒಟ್ಟು ಹದಿನೆಂಟು ಸಾಮಾನ್ಯ ಔಷಧಿಗಳು ಮತ್ತು ಕೆಲವು ಖಾಲಿ ಹಳೆಯ ಔಷಧಿಗಳ ಪಟ್ಟಿಗಳು ಅವುಗಳ ಮುಕ್ತಾಯ ದಿನಾಂಕಗಳನ್ನು ದಾಟಿ ಹೋಗಿವೆ ಎಂದು ಬರೆದಿತ್ತು. ನನಗೆ ಗೊಂದಲವಾಯಿತು. ಈ ಹಣ ಎಲ್ಲಿಂದ ಬಂತು ಮತ್ತು ಈ ಔಷಧಿಗಳನ್ನು ಏಕೆ ಮರೆಮಾಡಲಾಗಿದೆ ಎಂದು ನಾನು ಯೋಚಿಸಿದೆ. ಬಹುಶಃ ಏನಾದರೂ ತಪ್ಪು ತಿಳಿವಳಿಕೆ ಇರಬಹುದು ಎಂದು ನಾನು ಭಾವಿಸಿದೆ. ಆದರೆ ನನಗೆ ಆತಂಕವಾಗಲು ಪ್ರಾರಂಭಿಸಿತ್ತು. ನಾನು ನನ್ನ ಸೀರೆಯನ್ನು ಎತ್ತಿಕೊಂಡೆ, ಸಿದ್ಧವಾಗಿ ಮತ್ತು ಹೊರಟೆ. ಆದರೆ ಇಡೀ ದಾರಿಯುದ್ದಕ್ಕೂ ನಾನು ಅರ್ಜುನ್ ಏನನ್ನಾದರೂ ಮರೆಮಾಡುತ್ತಿದ್ದಾನೆ ಎಂದು ಭಾವಿಸುತ್ತಲೇ ಇದ್ದೆ. ಮರುದಿನ ಭಾನುವಾರ ನಾನು ಅಂಗಡಿಗೆ ಹೋಗುತ್ತಿದ್ದಾಗ ಅರ್ಜುನ್, ಅಮ್ಮ, ನಾನು ಇಂದು ಅಂಗಡಿಯಲ್ಲಿ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದನು. ನಾನು ಒಪ್ಪಿಕೊಂಡೆ. ಆ ಮಧ್ಯಾಹ್ನ ಒಬ್ಬ ಗ್ರಾಹಕ ಒಳಗೆ ಬಂದ. ಒಬ್ಬ ವೃದ್ಧನು ಕಡಿಮೆ ಬೆಲೆಯ ಔಷಧಿಯನ್ನು ಕೇಳುತ್ತಿದ್ದನು. ಅರ್ಜುನ್ ಅವನಿಗೆ ದುಬಾರಿ ಬೆಲೆಯ ಔಷಧಿಯನ್ನು ಕೊಟ್ಟನು. ಆದರೆ ಅವನು ಬಿಲ್ನಲ್ಲಿ ಅಕ್ಕದ ಔಷಧಿಯನ್ನು ಪಟ್ಟಿ ಮಾಡಿದನು. ನಾನು ದೂರದಿಂದಲೇ ನೋಡಿದೆ. ಗ್ರಾಹಕ ಹೋದಾಗ ನಾನು ಅರ್ಜುನ್ಗೆ, ನೀನು ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ನಗುತ್ತಾ, ಅಮ್ಮ, ಇದು ಸಾಮಾನ್ಯ ಕಾರ್ಯ, ನನಗೆ ಸ್ವಲ್ಪ ಲಾಭ ಬರುತ್ತದೆ ಎಂದು ಹೇಳಿದನು. ನಾನು ಮೌನವಾದೆ. ಆದರೆ ನನಗೆ ಕೋಪ ಬಂತು. ನಂತರ ಕೆಲವು ದಿನಗಳ ನಂತರ ನಾನು ಏನು ಮಾಡುತ್ತಾನೆ ಎಂದು ನೋಡಲು ಉದ್ದೇಶಪೂರ್ವಕವಾಗಿ ಕೆಲವು ಅವಧಿ ಮೀರಿದ ಔಷಧಿಗಳನ್ನು ಅಂಗಡಿಯಲ್ಲಿ ಇಟ್ಟಿದ್ದೆ. ಆ ಸಂಜೆ ನಾನು ಮನೆಗೆ ಹಿಂತಿರುಗಿದಾಗ ಅರ್ಜುನ್ ಅವುಗಳನ್ನು ಹಾಕುತ್ತಿರುವುದನ್ನು ನೋಡಿದೆ. ನಾನು ಏನನ್ನೂ ಹೇಳಿಲ್ಲ. ನಂತರ ಒಂದು ಭಾನುವಾರ ಮಧ್ಯಾಹ್ನ ನನ್ನ ಅತ್ತೆ ಸತ್ಸಂಗಕ್ಕೆ ಹೋಗುತ್ತಿದ್ದರು. ನಾನು ಬೇಗ ಹೊರಡುತ್ತಿದ್ದೇನೆ ಎಂದು ಅಂಗಡಿಯ ಗ್ಲಮಸ್ಥನಿಗೆ ಹೇಳಿದೆ. ನಾನು ಮನೆಗೆ ಬಂದಾಗ ನಾನು ಬೇರೆ ಏನಾದರೂ ಮಾಡಲು ನಿರ್ಧರಿಸಿದೆ. ನಾನು ಅಂಗಡಿಯಿಂದ ಅರ್ಜುನ್ಗೆ ಕರೆ ಮಾಡಿ, ಮಗನೇ, ಇಂದು ನಿನ್ನೊಂದಿಗೆ ಕುಳಿತು ಅಂಗಡಿಯ ಲೆಕ್ಕಪತ್ರಗಳನ್ನು ನೋಡೋಣ ಎಂದು ಹೇಳಿದೆ. ಅವನು ಸ್ವಲ್ಪ ಹೆದರುತ್ತಿದ್ದನು, ಆದರೆ ಅವನು ಬಂದ. ನಾವಿಬ್ಬರೂ ಊಟದ ಮೇಜಿನ ಬಳಿ ಕುಳಿತೆವು. ನಾನು ಅರ್ಜುನ್ನನ್ನು ಕೇಳಿದೆ, ಡೈರಿಯಲ್ಲಿ ಬರೆದ ಹಣ ಎಲ್ಲಿಂದ ಬಂತು? ಅವನು ಮೌನವಾದ. ನಾನು ಮತ್ತೆ ಹೇಳಿದೆ, ಮಗನೇ, ನನ್ನಿಂದ ಏನನ್ನೂ ಮರೆಮಾಡಬೇಡ, ನಾನು ನಿನ್ನ ತಾಯಿ. ಅವನು ತಲೆಬಾಗಿ ಮೆಲ್ಲನೆ ಹೇಳಿದ, ಅಮ್ಮ, ನಾನು ಕೆಲವು ಗ್ರಾಹಕರಿಗೆ ಹಳೆಯ ಔಷಧಿಗಳನ್ನು ಮುಕ್ತಾಯ ದಿನಾಂಕವನ್ನು ಕಡಿತಗೊಳಿಸುವುದರ ಮೂಲಕ ನೀಡುತ್ತೇನೆ ಮತ್ತು ಕೆಲವೊಮ್ಮೆ ದುಬಾರಿ ಔಷಧಿಗಳ ಬಿಲ್ಲನ್ನು ಅಕ್ಕ ಮಾಡುತ್ತೇನೆ. ನನಗೆ ಸ್ವಲ್ಪ ಹೆಚ್ಚುವರಿ ಹಣ ಬರುತ್ತದೆ. ನಾನು ಆಳದ ಉಸಿರನ್ನು ತೆಗೆದುಕೊಂಡೆ. ಇದು ತಪ್ಪು ಮಗನೇ, ಜನರು ನಮ್ಮನ್ನು ನಂಬಿ ಬರುತ್ತಾರೆ. ಅವನು ಹೇಳಿದನು, ಅಮ್ಮ, ಕಾಲೇಜು ಶುಲ್ಕಗಳು, ಹಾಸ್ಟೆಲ್ಗಳು, ನಿನ್ನ ಔಷಧಿಗಳು ಎಲ್ಲವೂ ದುಬಾರಿಯಾಗಿವೆ. ನಾನು ಸ್ವಲ್ಪ ಸಹಾಯ ಮಾಡುತ್ತೇನೆ ಎಂದು ನಾನು ಭಾವಿಸಿದೆ. ನಾನು ಮೌನವಾದೆ. ನನ್ನ ಮನಸ್ಸಿಗೆ ಒಂದು ವಿಚಿತ್ರ ಆಲೋಚನೆ ಬಂತು.
ನಾವಿಬ್ಬರೂ ಇದನ್ನು ಒಟ್ಟಿಗೆ ಮಾಡಿದ್ರೆ ಬಹುಶಃ ನಮಗೆ ಹೆಚ್ಚಿನ ಹಣ ಸಿಗುತ್ತಿತ್ತು. ನಾವು ಮನೆಯನ್ನು ಸುಧಾರಿಸಬಹುದು, ಹೊಸ ಕಾರು ಖರೀದಿಸಬಹುದು. ಆ ಸಂಜೆ ನನ್ನ ಅತ್ತೆ ಧಾರ್ಮಿಕ ಸಭೆಗೆ ಹೋದರು. ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ನಾನು ಅರ್ಜುನ್ಗೆ ಚಹಾ ಮಾಡಿ ಅವನ ಕಪ್ಗೆ ಸ್ವಲ್ಪ ಮಲಗುವ ಗಿಡಮೂಲಿಕೆಯನ್ನು ಸೇರಿಸಿದೆ. ನಂತರ ನಾನು, ಮಗನೇ, ಇಂದಿನಿಂದ ನಾವು ಇದನ್ನು ಒಟ್ಟಿಗೆ ಮಾಡುತ್ತೇವೆ, ಆದರೆ ಯಾವುದೇ ದೂರುಗಳು ಬರದಂತೆ ಜಾಗರೂಕರಾಗಿರಿ ಎಂದು ಹೇಳಿದೆ. ಅರ್ಜುನ್ ಆಶ್ಚರ್ಯಚಕಿತನಾದನು, ಆದರೆ ನಂತರ ಮುಗುಳ್ನಕ್ಕನು. ಆ ರಾತ್ರಿ ನಾವಿಬ್ಬರೂ ಒಟ್ಟಿಗೆ ಕುಳಿತು ಯೋಜನೆ ಹಾಕಿಕೊಂಡೆವು. ಯಾವ ಔಷಧಿಗಳನ್ನು ಕತ್ತರಿಸಬೇಕು, ಯಾವ ಗ್ರಾಹಕರಿಗೆ ಕೊಡಬೇಕು, ಬಿಲ್ ಹೇಗೆ ತಯಾರಿಸಬೇಕು. ಹೊರಗಿನ ಉದ್ಯಾನವನದಲ್ಲಿ ಲಘುವಾಗಿ ಮಳೆ ಬರುತ್ತಿತ್ತು. ಕೆಳಗಿನ ಬೀದಿಯಿಂದ ಭಜನೆಯ ಸದ್ದು ಬರುತ್ತಿತ್ತು. ನಾವಿಬ್ಬರೂ ನಗುತ್ತಿದ್ದೆವು. ನಾವು ಕನಸು ಕಾಣುತ್ತಿದ್ದೆವು. ನನಗೆ ಹೊಸ ಫ್ರಿಡ್ಜ್, ಹೊಸ ಟಿವಿ, ಚಿನ್ನದ ಸರ. ಮುಂದಿನ ಕೆಲವು ವಾರಗಳಲ್ಲಿ ಹಣ ಬರಲು ಪ್ರಾರಂಭಿಸಿತು. ಮೊದಲು ಹದಿನೈದು ಸಾವಿರ, ನಂತರ ಇಪ್ಪತ್ತೆಂಟು ಸಾವಿರ, ನಂತರ ಒಂದು ತಿಂಗಳಿನಲ್ಲಿ ಎಂಬತ್ತೈದು ಸಾವಿರ ಹೆಚ್ಚುವರಿ. ನಾವು ಹೊಸ ಎಸಿ ಹಾಕಿಸಿಕೊಂಡೆವು. ನಾನು ಎರಡು ಹೊಸ ಸೀರೆಗಳನ್ನು ಖರೀದಿಸಿದೆ. ಅರ್ಜುನ್ ಹೊಸ ಮೊಬೈಲ್ ಖರೀದಿಸಿದನು. ಅತ್ತೆಗೆ ತಿಳಿದಿರಲಿಲ್ಲ. ಅಂಗಡಿ ಚೆನ್ನಾಗಿದೆಯಂತ ಅವಳು ಭಾವಿಸಿದಳು. ಒಂದು ಸಂಜೆ ಅರ್ಜುನ್, ಅಮ್ಮ, ಇವತ್ತು ಸ್ವಲ್ಪ ಆಚರಿಸೋಣ ಅಂದನು. ನಾನು, ಹೌದು ಮಗನೇ, ಇವತ್ತು ಹೊರಗೆ ಊಟ ಮಾಡೋಣ ಅಂದೆ. ನಾವು ಒಂದು ಒಳ್ಳೆಯ ರೆಸ್ಟೋರೆಂಟ್ಗೆ ಹೋದೆವು. ನಾವು ತುಂಬಾ ತಿಂದು ನಕ್ಕು ಮಾತನಾಡುತ್ತಾ ಇದ್ದೆವು. ಜನರು ನಾವು ತಾಯಿ ಮತ್ತು ಮಗ ಎಂದು ಭಾವಿಸಿದ್ದರು. ಆದರೆ ಈಗ ನಮ್ಮ ನಡುವೆ ಏನೋ ರಹಸ್ಯವಿತ್ತು. ನಂತರ ಒಂದು ದಿನ ಎಲ್ಲವನ್ನೂ ಬದಲಾಯಿಸಿದ ಘಟನೆ ಸಂಭವಿಸಿತು. ಒಬ್ಬ ಬಡ ಮಹಿಳೆ ಒಳಗೆ ಬಂದಳು. ಅವಳ ಪುಟ್ಟ ಮಗ ಜ್ವರದಿಂದ ಬಳಲುತ್ತಿದ್ದ. ಅರ್ಜುನ್ ಅವಳಿಗೆ ಅವಧಿ ಮೀರಿದ ಪ್ರತಿಜೀವಕವನ್ನು ಕೊಟ್ಟನು. ಆ ಮಹಿಳೆ, ಸಹೋದರಿ, ಇದು ಕೆಲಸ ಮಾಡುತ್ತದೆಯೇ ಎಂದಳು. ನಾನು ಮುಗುಳ್ನಕ್ಕು, ಹೌದು ಸಹೋದರಿ, ಖಂಡಿತ ಎಂದೆ. ಎರಡು ದಿನಗಳ ನಂತರ ಆ ಮಹಿಳೆ ಅಳುತ್ತಾ ಒಳಗೆ ಬಂದಳು. ಅವಳ ಮಗನನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಅವನಿಗೆ ಔಷಧಿಯಿಂದ ಅಲರ್ಜಿಯ ಪ್ರತಿಕ್ರಿಯೆಯಿತ್ತು. ಅವನ ಮೂತ್ರಪಿಂಡಗಳು ಬಾಧಿತವಾಗಿದ್ದವು. ವೈದ್ಯರು ಈ ಔಷಧಿ ಕೆಟ್ಟದಾಗಿತ್ತು ಎಂದರು. ಅರ್ಜುನ್ ಮತ್ತು ನಾನು ದಿಗ್ಭ್ರಮೆಗೊಂಡೆವು. ಆ ಮಹಿಳೆ ಅಳುತ್ತಿದ್ದಳು. ನನ್ನ ಬಳಿ ಹಣವಿಲ್ಲ, ನಾನು ಹೇಗೆ ಚಿಕಿತ್ಸೆ ಪಡೆಯಲಿ? ನಾನು ತಕ್ಷಣ ಎಲ್ಲ ಹಣವನ್ನು ಹಿಂದಿರುಗಿಸಿದೆ. ನಾನು ಆಸ್ಪತ್ರೆಯ ಬಿಲ್ಲನ್ನು ಸಹ ಪಾವತಿಸಿದೆ. ಆದರೆ ಒಳಗೆ ಏನೋ ಮುರಿದಿತ್ತು. ಆ ರಾತ್ರಿ ನಾವಿಬ್ಬರೂ ಕೋಣೆಯಲ್ಲಿ ಕುಳಿತೆವು. ಅರ್ಜುನ್ ತಲೆ ಹಿಡಿದು ಕಣ್ಣೀರಿಟ್ಟನು. ನಾನು ಅವನನ್ನು ತಬ್ಬಿಕೊಂಡು, ಮಗನೇ, ನಾವು ದೊಡ್ಡ ತಪ್ಪು ಮಾಡಿದ್ದೇವೆ. ಜನರು ನಮ್ಮನ್ನು ನಂಬಿದ್ದೇವೆ. ನಾವು ಅವರ ನಂಬಿಕೆಯನ್ನು ಮುರಿದಿದ್ದೇವೆ. ಈ ಹಣ ನಮಗೆ ಸಂತೋಷವನ್ನು ತರುವುದಿಲ್ಲ, ಅದು ಪಾಪವನ್ನು ಮಾತ್ರ ತರುತ್ತದೆ ಎಂದು ಹೇಳಿದೆ. ಮರುದಿನ ನಾವಿಬ್ಬರೂ ಹಳೆಯ ಔಷಧಿಗಳನ್ನೆಲ್ಲ ಎಸೆದೆವು. ನಾವು ಸ್ವಚ್ಛವಾಗಿ ಬಿಲ್ ಮಾಡಲು ಪ್ರಾರಂಭಿಸಿದೆವು. ನಾನು ನನ್ನ ಅತ್ತೆಗೆ ಎಲ್ಲವನ್ನೂ ಹೇಳಿದೆ. ಅವರು ಅಳುತ್ತಾ, ಮಕ್ಕಳೇ, ಪ್ರಾಮಾಣಿಕತೆಯೇ ದೊಡ್ಡ ಆಸ್ತಿ ಎಂದು ಹೇಳಿದರು. ನಾವಿಬ್ಬರೂ ತೀವ್ರ ಮುಜುಗರಕ್ಕೊಳಗಾದೆವು. ಅರ್ಜುನ್ ತನ್ನ ಕಾಲೇಜ್ ಪ್ರಾಧ್ಯಾಪಕರಿಗೆ ಕ್ಷಮೆಯಾಚಿಸಿದರು. ನಾನು ಅಂಗಡಿಯಲ್ಲಿ ಒಂದು ಫಲಕವನ್ನು ಹಾಕಿದೆ. ಇಲ್ಲಿರುವ ಪ್ರತಿಯೊಂದು ಔಷಧಿಯೂ ತಾಜಾ ಮತ್ತು ಸರಿಯಾದ ಬೆಲೆಗೆ ಇರುತ್ತದೆ. ಇಂದು ತಪ್ಪು ವಿಧಾನಗಳ ಮೂಲಕ ಗಳಿಸಿದ ಹಣವು ಕೇವಲ ನೆಪವೆಂದು ನಾವಿಬ್ಬರೂ ಅರ್ಥಮಾಡಿಕೊಂಡಿದ್ದೇವೆ. ನಿಜವಾದ ಸಂತೋಷವು ಪ್ರಾಮಾಣಿಕತೆ ಮತ್ತು ಕುಟುಂಬದಲ್ಲಿನ ನಂಬಿಕೆಯಲ್ಲಿದೆ.
ನಾವು ನಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದೇವೆ ಮತ್ತು ಈಗ ದೇವರು ನಮಗೆ ಮತ್ತೆ ಅಂತಹ ತಪ್ಪನ್ನು ಮಾಡಲು ಬಿಡಬಾರದು ಎಂದು ಪ್ರತಿದಿನ ಪ್ರಾರ್ಥಿಸುತ್ತೇವೆ. ಸ್ನೇಹಿತರೆ, ಈ ಕಥೆ ನಮಗೆ ಎಷ್ಟೇ ದುರಾಸೆಯಿದ್ದರೂ ತಪ್ಪು ಎಂದಿಗೂ ಸರಿಯಲ್ಲ ಎಂದು ಕಲಿಸುತ್ತದೆ. ತಾಯಿ ಮತ್ತು ಮಗನ ನಡುವಿನ ಸಂಬಂಧವು ಪ್ರೀತಿ ಮತ್ತು ನಂಬಿಕೆಯ ಸಂಬಂಧವಾಗಿದೆ.